ಎಲ್ಲ ಆರೋಗ್ಯ ಕಾರ್ಯಕರ್ತರ ಕೋವಿಡ್-19 ಟಾಸ್ಕ್ ಫೋರ್ಸ್ಗೆ ಸ್ವಾಗತ. ಇಂದು ನಾವು ಕೋವಿಡ್-19 ಸಾಂಕ್ರಾಮಿಕದ ವೇಳೆ ಆರೋಗ್ಯ ಕಾರ್ಯಕರ್ತರ ಜವಾಬ್ದಾರಿಗಳೇನು ಅನ್ನೋದರ ಬಗ್ಗೆ ತಿಳಿಸ್ತೀವಿ. ಕೋವಿಡ್-19 ಇಂದ ಪಾರಾಗೋದಕ್ಕಾಗಿ ನಾವು ಮಾಡ್ತಾ ಇರೋ ಪ್ರಯತ್ನಗಳಲ್ಲಿ ನಿಮ್ಮ ಪಾತ್ರ ತುಂಬಾ ಮುಖ್ಯವಾಗಿದೆ. ಕೋವಿಡ್-19 ಹರಡುವಿಕೆಯ ನಿಯಂತ್ರಣದ ಜೊತೆಗೆ ಅದರ ಕುರಿತ ಅಪನಂಬಿಕೆಗಳನ್ನು, ತಪ್ಪು ಕಲ್ಪನೆಗಳನ್ನು ದೂರ ಮಾಡುವಲ್ಲಿ ನಿಮ್ಮ ಪಾತ್ರವೂ ಅಷ್ಟೇ ಮಹತ್ವದ್ದಾಗಿದೆ. ಆರೋಗ್ಯ ಕಾರ್ಯಕರ್ತರಾಗಿ ನೀವು ಮಾಡಬೇಕಾದ ಅತಿ ಮುಖ್ಯ ಕೆಲಸಗಳೆಂದರೆ ತಡೆಗಟ್ಟುವಿಕೆ, ನಿಗಾವಣೆ, ಸಲಹೆ ನೀಡುವುದು ಮತ್ತು ಪರಾಮರ್ಶೆ. ಮೊದಲು ತಡೆಗಟ್ಟುವಿಕೆಯ ಬಗ್ಗೆ ಮಾತಾಡೋಣ. ತಡೆಗಟ್ಟುವಿಕೆ ಯಶಸ್ವಿಯಾಗಬೇಕು ಅಂತಿದ್ರೆ ನೀವು ಸಮುದಾಯಗಳಿಗೆ ಹೋಗಿ ಈ 4 ಸುರಕ್ಷತೆಯ ಶಿಷ್ಟಾಚಾರಗಳನ್ನ ತಿಳಿಸಬೇಕು. 1, ಡಬಲ್ ಮಾಸ್ಕ್ ಧರಿಸಬೇಕು. 2, ಬೇರೆಯವರಿಂದ 6 ಅಡಿ ಅಂತರವನ್ನು ಯಾವಾಗಲೂ ಕಾಪಾಡ್ಕೋಬೇಕು. 3, ಸಾಬೂನಿನಿಂದ ಅಥವಾ ಕನಿಷ್ಠ 70% ಆಲ್ಕೋಹಾಲ್ ಇರುವ ಸ್ಯಾನಿಟೈಸರ್ನಿಂದ ನಿಮ್ಮ ಕೈಗಳನ್ನು ನಿಯಮಿತವಾಗಿ ತೊಳೆದುಕೊಳ್ಳಬೇಕು. 4, ಸರ್ಕಾರ ಶಿಫಾರಸು ಮಾಡಿದ ಕೋವಿಡ್-19 ವ್ಯಾಕ್ಸಿನ್ ಅನ್ನು ಹಾಕಿಸಿಕೊಳ್ಳಬೇಕು. ಆರೋಗ್ಯ ಕಾರ್ಯಕರ್ತರಾಗಿ ನೀವು ಮಾಡಲೇಬೇಕಾದ ಇನ್ನೊಂದು ಕೆಲಸ ಅಂದ್ರೆ ಅದು ನಿಗಾವಣೆ. ಕೋವಿಡ್-19 ಲಕ್ಷಣಗಳಿರುವ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ANM ಅಥವಾ ಹತ್ತಿರದ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಮಾಡಿಸಿಕೊಳ್ಳುವಂತೆ ಸಲಹೆ ನೀಡುವುದು. ಈ ಪರೀಕ್ಷೆಯನ್ನು ನಿಮ್ಮ ಸಮೀಪದ ಪರೀಕ್ಷಾ ಕೇಂದ್ರದಲ್ಲಿ CHO ಅಥವಾ ANM ಅವರಿಂದಲೇ ಮಾಡಿಸಬೇಕು. ಪರೀಕ್ಷೆಯ ಫಲಿತಾಂಶ ಲಭ್ಯವಾಗುವ ತನಕ ಎಲ್ಲರಿಂದ ದೂರ ಉಳಿಯಬೇಕೆಂದು ಎಲ್ಲ ರೋಗಿಗಳಿಗೆ ಸಲಹೆ ನೀಡಬೇಕು. ನಿಮ್ಮ ಮೂರನೇ ಜವಾಬ್ದಾರಿ ಏನಂದ್ರೆ ನೀವು ಕೆಲಸ ಮಾಡ್ತಿರುವಲ್ಲಿ ಜನರಿಗೆ ಸಲಹೆ ಮತ್ತು ಪರಾಮರ್ಶೆ ನೀಡುವುದು. ಆರೋಗ್ಯ ಕಾರ್ಯಕರ್ತರಾಗಿ ಇದು ನಿಮ್ಮ ಕರ್ತವ್ಯವಾಗಿದೆ. ಇತರ ಎಲ್ಲ ವ್ಯಾಕ್ಸಿನೇಷನ್ಗಳಂತೆ ಕೋವಿಡ್-19 ವ್ಯಾಕ್ಸಿನೇಷನ್ ಕೂಡ ಸಮುದಾಯಗಳನ್ನು ಗಂಭೀರ ಸೋಂಕು, ಅನಾರೋಗ್ಯ ಮತ್ತು ಸಾವಿನಿಂದ ರಕ್ಷಿಸುತ್ತದೆ. ಈ ಬಗ್ಗೆ ನೀವು ಕೆಲಸ ಮಾಡುವಲ್ಲಿ ಜನರಿಗೆ ಸಲಹೆ ನೀಡಿ. ವ್ಯಾಕ್ಸಿನೇಷನ್ ಬಗ್ಗೆ ಜನರಿಗೆ ಇರುವ ಅಪನಂಬಿಕೆ, ತಪ್ಪು ಕಲ್ಪನೆಗಳನ್ನು ದೂರ ಮಾಡಿ. ಅದು ಎಲ್ಲಿ ಮತ್ತು ಯಾವಾಗ ಸಿಗುತ್ತೆ ಅಂತ ತಿಳಿಸಿ. ವ್ಯಾಕ್ಸಿನೇಷನ್ ಹಾಕಿಸಿಕೊಳ್ಳುವಂತೆ ಅವರಿಗೆ ಸಲಹೆ ನೀಡಿ. ಕೋವಿಡ್-19 ಪಾಸಿಟಿವ್ ಇರುವ ಮತ್ತು ಮನೆಯಲ್ಲೇ ಪ್ರತ್ಯೇಕವಾಗಿರಲು ಹೇಳಿದ ವ್ಯಕ್ತಿಗಳಿಗೆ ಪರಾಮರ್ಶೆ, ಸಲಹೆ ನೀಡಿ ಮತ್ತು ನಿಗಾ ಇಡಿ. ನಿಯಮಗಳನ್ನು ಸರಿಯಾಗಿ ಪಾಲಿಸುತ್ತಿದ್ದಾರೆ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ ಹಾಗೂ ಪ್ರತಿದಿನ ಅವರ ಲಕ್ಷಣಗಳನ್ನು ಪರೀಕ್ಷಿಸುತ್ತೀರಿ. ಕೋವಿಡ್-19 ರೋಗಿಗಳ, ಕೋವಿಡ್-19ನಿಂದ ಗುಣಮುಖರಾದವರ ಅಥವಾ ಕೋವಿಡ್-19 ಶಂಕಿತರ ಬಗ್ಗೆ ಸಮುದಾಯದ ಜನರಲ್ಲಿ ಭೇದಭಾವ ಇರದಂತೆ ನೋಡಿಕೊಳ್ಳಿ. ಇಷ್ಟೇ ಅಲ್ಲ, ಕೋವಿಡ್-19 ದೃಢಪಟ್ಟವರೊಂದಿಗೆ ಯಾರಾದರೂ ಸಂಪರ್ಕಕ್ಕೆ ಬಂದಿದ್ದಲ್ಲಿ ಅವರಿಗೆ ಮನೆಯಲ್ಲೇ ಪ್ರತ್ಯೇಕವಾಗಿ ಇರುವುದಕ್ಕೆ ಸಲಹೆ ನೀಡಿ. ಆರೋಗ್ಯ ಕಾರ್ಯಕರ್ತರಾಗಿ ನೀವು ಸಮುದಾಯ ಮತ್ತು ಇತರ ಆರೋಗ್ಯ ಆರೈಕೆ ವ್ಯವಸ್ಥೆಯ ನಡುವಣ ಸಂಪರ್ಕ ಕೊಂಡಿಯಾಗಿದ್ದೀರಿ. ಹೀಗಾಗಿ ನಿಮ್ಮ ಕೋವಿಡ್-19 ವರದಿಯನ್ನು ಸಕಾಲಕ್ಕೆ ಸಲ್ಲಿಸಲು ಮರೆಯಬೇಡಿ. ಸಾಂಕ್ರಾಮಿಕ ರೋಗವನ್ನು ಸಮರ್ಥವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿಯಂತ್ರಿಸುವಲ್ಲಿ ಭಾರತ ಸರ್ಕಾರಕ್ಕೆ ಇದು ನೆರವಾಗುತ್ತೆ.
ರೋಗಿಗಳಲ್ಲಿ ಕೋವಿಡ್-19 ಅಪಾಯಕಾರಿ ಲಕ್ಷಣಗಳನ್ನು ಗುರುತಿಸಿ ಅವಶ್ಯಕತೆ ಕಂಡುಬಂದಲ್ಲಿ ರೋಗಿಗಳನ್ನು ತಕ್ಷಣವೇ ಆಸ್ಪತ್ರೆಗೆ ದಾಖಲು ಮಾಡುವಂತೆ ಅವರ ಕುಟುಂಬಗಳಿಗೆ ಸಲಹೆ ನೀಡುವುದು ನಿಮ್ಮ ಜವಾಬ್ದಾರಿಯಾಗಿದೆ. ಕೋವಿಡ್ ಪ್ರಕರಣಗಳ ಹೆಚ್ಚಳದ ಕಾರಣ ಆಸ್ಪತ್ರೆಗಳಲ್ಲಿ ಹಾಸಿಗೆಗಳು ಲಭ್ಯವಿಲ್ಲದಿದ್ದರೆ SpO2 90ರಿಂದ 94% ನಡುವೆ ಇರುವ ರೋಗಿಗಳಿಗೆ ಆಕ್ಸಿಜನ್ ಟ್ರೀಟ್ಮೆಂಟ್ ಸೌಲಭ್ಯವಿರುವ ಕೋವಿಡ್ ಟ್ರೀಟ್ಮೆಂಟ್ ಸೆಂಟರ್ಗಳಲ್ಲಿ ಚಿಕಿತ್ಸೆ ಮಾಡಬೇಕು. ಇನ್ನು ತಡ ಮಾಡದೆ ಈ ಮಹತ್ವದ ಮಾಹಿತಿಯು ಪ್ರತಿಯೊಬ್ಬರನ್ನೂ ತಲುಪುವಂತೆ ನೋಡಿಕೊಳ್ಳಿ. ಆಗಲೇ ನಾವು ಕೋವಿಡ್-19 ಅನ್ನು ನಮ್ಮ ಶಕ್ತಿ ಮತ್ತು ಯುಕ್ತಿಯಿಂದ ಸೋಲಿಸಬಹುದು. ಡಬಲ್ ಮಾಸ್ಕ್, ಸಾಬೂನು, 6 ಅಡಿಗಳ ಅಂತರ ಮತ್ತು ಡಬಲ್ ವ್ಯಾಕ್ಸಿನೇಷನ್. ಸುರಕ್ಷತೆಯ ಈ 4 ಸ್ತಂಭಗಳೇ ನಮ್ಮನ್ನು ಮತ್ತು ನಮ್ಮ ಸಮುದಾಯವನ್ನು ಕೋವಿಡ್-19 ಇಂದ ಕಾಪಾಡಬಲ್ಲ ಏಕೈಕ ಮಾರ್ಗೋಪಾಯವಾಗಿದೆ. ಸುರಕ್ಷಿತವಾಗಿರಿ ಮತ್ತು ಇತರರನ್ನು ಸುರಕ್ಷಿತವಾಗಿಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಕೋವಿಡ್-19 ಟಾಸ್ಕ್ ಫೋರ್ಸ್ನ ಇತರ ವಿಡಿಯೋಗಳನ್ನು ನೋಡಿ.